Hi friends, welcome to my YouTube channel. ಈಗ ಆರೋಗ್ಯಕರವಾದಂತಹ ಮೊಳಕೆ ಕಾಳಿನ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಬೋದು, ಹೇಗೆ ನೋಡೋಣ ಬನ್ನಿ. ಮೊದಲಿಗೆ ಮೊಳಕೆ ಕಾಳನ್ನು ನಾನು ಬೇಯಿಸಿಟ್ಕೊಂಡಿದ್ದೀನಿ. ಮೊಳಕೆ ಕಾಳು ಬೇಗ ಬೇಯಲ್ಲ ಅಂತಂದರೆ ಈ ಟಿಪ್ನ ಫಾಲೋ ಮಾಡಿ. ಅಡುಗೆ ಎಣ್ಣೆನ ಎರಡು ಸ್ಪೂನಷ್ಟು ಅಡುಗೆ ಎಣ್ಣೆನ ಕುಕ್ಕರ್ ಮುಚ್ಚೋದಕ್ಕೂ ಮುಂಚೆ ಎರಡು ಸ್ಪೂನ್ ಎಣ್ಣೆನ ಹಾಕಿ ಆಮೇಲೆ ವಿಷಲ್ ಕೂಗಿಸ್ಕೊಳ್ಳಿ. ನೀಟಾಗಿ ಬೇಯುತ್ತೆ, ಬೇಗನೂ ಬೇಯುತ್ತೆ. ಈಗ ಇದಕ್ಕೆ ನಾನು ಕ ನವಿಲು ಕೋಸು ಮತ್ತು ಬೀನ್ಸು ಮತ್ತು ಆಲೂಗೆಡ್ಡೆ ಬದನೆಕಾಯಿನ ಸಪ್ರೇಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಇದಕ್ಕೆ ಬೇಕಾಗಿರೋದು ರುಬ್ಕೊಳ್ಳೋದಕ್ಕೆ ಏನಪ್ಪ ಅಂದರೆ ಕಾಯಿ ತುರಿ ಬೇಕು. ಈಗ ಏನು ಕೂಗ್ಸಿಟ್ಕೊಂಡಿದ್ದೀವಿ, ಒಂದು ತ್ರೀ ವಿಷಲ್ಸ್ ಆದಮೇಲೆ ನೆಕ್ಸ್ಟು ಸೆಕೆಂಡ್ ಟೈಮ್ ನಮ್ಗೆ ಕೂಗಿಸ್ಕೋಬೇಕಾಗುತ್ತೆ. ಇದಕ್ಕೆ ನಾವು ಬೀನ್ಸು ಮತ್ತು ನವಿಲು ಕೋಸನ್ನು ಹಾಕ್ಕೊಂಡು ಒಂದು ವಿಷಲ್ನ ಕೂಗಿಸ್ಕೊಳ್ಳಿ. ಉಪ್ಪು ಸಹ ಹಾಕ್ಕೊಳ್ಳಿ ಸ್ವಲ್ಪ. ನಾನು ಮೊದಲೇ ಉಪ್ಪು ಹಾಕಿರಲ್ಲ, ಸೊ ಈಗ ಸೆಕೆಂಡ್ ಟೈಮ್ ಕೂಗಿಸ್ಕೊಳ್ಳುವಾಗ ಉಪ್ಪು ಹಾಕ್ಕೊಂಡು ಕೂಗಿಸ್ಕೊಳ್ಳಿ. ಉಪ್ಸಾರನ್ನು ಎತ್ತಿಡ್ತೀನಿ, ಯಾಕಂದರೆ ಮಕ್ಕಳಿಗೆ ತುಂಬ ಇಷ್ಟ ಇದು. ಸೊ ತಿನ್ನೋದ್ರಿಂದ ನಮ್ಮ ಮನೇಲಿ ಇದೊಂದು ಅಭ್ಯಾಸ. ಈಗ ಒಂದು ವಿಷಲ್ನ ಕೂಗಿಸ್ಕೊಳ್ಳಿ. ಈಗ ರುಬ್ಬೋದಕ್ಕೆ ಏನೇನು ಬೇಕು ಅಂತ ನೋಡೋಣ. ಮೊದಲಿಗೆ ಕಾಯಿ ಚೂರು ಸ್ವಲ್ಪ ತೊಗೊಂಡಿದ್ದೀನಿ, ಅಂದರೆ ಒಂದು ಒಂದು ಹೋಳಷ್ಟು ತೊಗೊಂಡಿದ್ದೀನಿ. ಒಂದು ಈರುಳ್ಳಿ ಮತ್ತು ಮೂರು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹುರ್ಗಡ್ಲೆ ಮತ್ತು ಸ್ವಲ್ಪ ಗಸಗಸೆ ರುಬ್ಬೋದಕ್ಕೆ ಹಾಕೊಳ್ಳುವಂಥ ಐಟಮ್ಮು. ಈಗ ಬಾಣಲೆನ ಇಟ್ಕೊಂಡು ಒಂದು ಟೂ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಇಟ್ಕೊಳ್ಳಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಈರುಳ್ಳಿನ ಹಾಕಿ, ಮೊದಲಿಗೆ ಈರುಳ್ಳಿನ ಹಾಕಿ ಸ್ವಲ್ಪ ಅದನ್ನು ಹಾಗೆ ಫ್ರೈ ಮಾಡ್ತಾಯಿರಿ. ನೀವು ಮೊಳಕೆ ಕಾಳು ತಿನ್ನೋದ್ರಿಂದ ಏನಪ್ಪ ಯೂಸ್ ಅಂದರೆ, ಮೊಳಕೆ ಕಾಳಲ್ಲಿ ಫೈಬರು ತುಂಬ ಜಾಸ್ತಿ ಇರುತ್ತೆ ಮತ್ತು ಪ್ರೋಟೀನ್ ಸಹ ಇರುತ್ತೆ ಮತ್ತು ನಿಮ್ಮ ಹೇರ್ ಗ್ರೋತ್ಗೆ ತುಂಬ ಹೆಲ್ಪ್ ಮಾಡುತ್ತೆ ಮತ್ತು ನಿಮ್ಮ ಬಾಡಿಲಿರೋ ಕೊಲೆಸ್ಟ್ರಾಲ್ನು ಸಹ ಕಮ್ಮಿ ಮಾಡೋದ್ರಿಂದ ಆಗಾಗ ಈ ಥರ ಮೊಳಕೆ ಕಾಳು ಸಾಂಬಾರು ಅಥವಾ ಇದರಲ್ಲಿ ಪಲ್ಯನೂ ಸಹ ಮಾಡ್ಕೊಳ್ಳಿ, ಉಪ್ಸಾರು ಸಹ ಮಾಡ್ಕೋಬೋದು. ಈ ರೀತಿ ಮೊಳಕೆ ಕಾಳನ್ನ ಆದಷ್ಟು ಯೂಸ್ ಮಾಡ್ತಾಯಿರಿ. ಯೂಸ್ ಮಾಡೋದ್ರಿಂದ ನಿಮ್ಮ ನಿಮ್ಮ ಬಾಡಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ನೋಡಿ, ಈಗ ಈ ರೀತಿ ಈರುಳ್ಳಿ ಸ್ವಲ್ಪ ಮೆತ್ತಗಾದ್ಮೇಲೆ ನಾವೇನು ಕಟ್ ಮಾಡಿ ಇಟ್ಕೊಂಡಿರ್ತೀವಿ ಟೊಮೆಟೊ, ಅದನ್ನು ಹಾಕಿ ನಾಲ್ಕು ನಾಲ್ಕು ಪೀಸ್ ಹಂಗೆ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ ನಾನು, ಸ್ವಲ್ಪ ಬೇಗ ಫ್ರೈ ಆಗುತ್ತೆ ಅಂತ. ಇದು ಸ್ವಲ್ಪ ಸಾಫ್ಟ್ ಆದಮೇಲೆ ಟೊಮೆಟೊ, ಇದಕ್ಕೆ ನಾವು ಸಾಂಬಾರು ಪೌಡರ್ನ ಹಾಕೋಬೇಕಾಗುತ್ತೆ. ನಾನಿಲ್ಲಿ ನಮ್ಮ ಮನೆಯಲ್ಲಿ ಟೂ ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡರ್ನ ಹಾಕ್ಕೊತೀನಿ. ನೀವು ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಅಥವಾ ಕಮ್ಮಿ ಬೇಕು ಅಂದರೆ ಕಮ್ಮಿ ಹಾಕ್ಕೊಳ್ಳಿ. ಅಂದರೆ ಖಾರಕ್ಕೆ ನಾವು ಖಾರದ ಪುಡಿ ಬಿಟ್ಟು ಬೇರೆ ಏನು ಯೂಸ್ ಮಾಡ್ತಾಯಿಲ್ಲ. ಸೊ ಅದರಿಂದ ಒಂದು ಟೂ ಟೇಬಲ್ ಸ್ಪೂನ್ ಆಗುವಷ್ಟು ಖಾರದ ಪುಡಿಯನ್ನು ಹಾಕ್ಕೊತಾ ಇದ್ದೀನಿ.
ಸ್ವಲ್ಪ ಬಿಸಿ ಆಗೋ ತನಕ ವೆಯ್ಟ್ ಮಾಡಿ. ನಂತರ ಸ್ವಲ್ಪ ಗಸಗಸೆ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೋಡಿ ಗಸಗಸೆ, ಸ್ವಲ್ಪ ಹುರ್ಗಡ್ಲೆ. ಹುರ್ಗಡ್ಲೆ ಏನಕ್ಕಪ್ಪ ಅಂದರೆ ಸ್ವಲ್ಪ ಗಟ್ಟಿ ಆಗಲಿ ಅಂತ, ಸಾಂಬಾರು ಸ್ವಲ್ಪ ತಿಕ್ನೆಸ್ ಬರಲಿ ಅಂತ ಅಷ್ಟೇ. ಈ ರೀತಿ ಮೂರು ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಬಿಸಿ ಆಗಲಿ, ತುಂಬ ಏನು ಫ್ರೈ ಮಾಡ್ಕೋಬೇಡಿ. ಸ್ವಲ್ಪ ಬಿಸಿ ಆದಮೇಲೆ ಇವಾಗ ಕುಕ್ಕರ್ ಒಂದು ಕಡೆ ಕೂಗಿ ಅದು ಬೆಂದಿದೆ. ಈ ಬೆಂದಿರೋ ಈ ಕಾಳನ್ನು ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡಿಟ್ಕೊಳ್ಳಿ. ಶಿಫ್ಟ್ ಆದಮೇಲೆ ಇದಕ್ಕೆ ನಾವು ಏನು ಬದನೆಕಾಯಿ ಮತ್ತು ಆಲೂಗೆಡ್ಡೆನ ಫಸ್ಟೇ ಹಾಕೋಬಾರ್ದು, ಯಾಕಂದರೆ ಎಲ್ಲ ಬದನೆಕಾಯಿ ಬೇಗ ಬೆಂದೋಗೋದ್ರಿಂದ ನೀವು ಬದನೆಕಾಯಿ ಮತ್ತು ಆಲೂಗೆಡ್ಡೆನ ಖಾರ ಮಸಾಲೆ ಏನು ಹಾಕ್ತೀರಾ ಆ ಟೈಮಲ್ಲಿ ಹಾಕ್ಕೊಳ್ಳಿ. ನೋಡಿ, ಎರಡನ್ನೂ ಈ ರೀತಿ ಹಾಕ್ಕೊಂಡು ಇದನ್ನು ರುಬ್ಕೊತಾ ಇದ್ದೀನಿ ಮಸಾಲೆನ. ನೋಡಿ, ಇದು ಸ್ವಲ್ಪ ಕುದೀತಾ ಇದೆ. ಆವಾಗ ಮಸಾಲೆ ರೆಡಿ ಇದೆ. ಮಸಾಲೆನ ಇದಕ್ಕೆ ಹಾಕ್ಕೊಂಡು ಬೇಕಾದಷ್ಟು ನೀರನ್ನು ಹಾಕ್ಕೊಂಡು ಸಾಂಬಾರನ್ನ ಹೆಚ್ಚಿಸ್ಕೊಳ್ಳಿ. ನಾನಿಲ್ಲಿ ಒಂದು ಫೋರ್ ಮೆಂಬರ್ಸ್ಗೆ ಹಾಕೋಂಗೆ ಮಾಡ್ತಾಯಿದ್ದೀನಿ ಟೂ ಟೈಮ್ಸ್ಗೆ. ಸೊ ಇಷ್ಟು ಬೇಕು ನಮಗೆ. ನೀವು ಇನ್ನೂ ಕಮ್ಮಿ ಹಾಕ್ಕೊತೀವಿ ಟೂ ಮೆಂಬರ್ಸ್ಗೆ ಅಂದರೆ ಇನ್ನೂ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ ನೀವು ಮಸಾಲೆನ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲೆ ಎಲ್ಲ ಈ ರೀತಿ ಮಿಕ್ಸ್ ಆಗಿ ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಅದನ್ನು ಹಾಗೆ ಕುದಿಸ್ಕೊಳ್ಳಿ. ಆಗ ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ನೀಟಾಗಿ ಬೆಂದಿರುತ್ತೆ. ಬದನೆಕಾಯಿ ಬೇಗ ಬೇಯೋದ್ರಿಂದ ಸ್ವಲ್ಪ ನೀವು ಮಸಾಲೆಯನ್ನು ಹಾಕೋ ಟೈಮಲ್ಲೇ ಬದನೆಕಾಯಿನ ಹಾಕ್ಕೊಳ್ಳಿ. ನೋಡಿ, ಈಗ ನೀಟಾಗಿ ಕುದೀತಾ ಇದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಾವಿಲ್ಲಿ ಟೊಮೆಟೊನೇ ಮೂರು ಹಾಕ್ಕೊಂಡಿರೋದ್ರಿಂದ ನಾನು ಇದಕ್ಕೆ ಹುಣಸೆಹಣ್ಣು ರಸನ ಹಾಕ್ಕೊಂಡಿಲ್ಲ. ನೀವು ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು. ನೋಡಿ, ಈ ರೀತಿ ಉಪ್ಪು ಹಾಕ್ಕೊಂಡು ಇನ್ನೊಂದು ಫೈವ್ ಮಿನಿಟ್ಸ್ ಇದನ್ನು ಕುದಿಸ್ಕೊಳ್ಳಿ. ನೀಟಾಗಿ ಉಪ್ಪೆಲ್ಲ ಹಿಡ್ದಿರುತ್ತೆ ಕಾಳಿಗೆ. ನೋಡಿ ಫ್ರೆಂಡ್ಸ್, ಈಗ ಸಾಂಬಾರು ರೆಡಿ ಇದೆ. ಮುದ್ದೆ ಅನ್ನ ಜೊತೆ ತುಂಬ ಸೂಪರಾಗಿರುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ ನೀವೇ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಬೆಳ್ಳುಳ್ಳಿ ಕೊಟ್ಟು ಒಗ್ಗರಣೆ ಹಾಕ್ಕೊಂಡ್ರೆ ಒಗ್ಗರಣೆ ಮಾಡ್ಕೊಳ್ಳಿ, ಅದನ್ನು ಮಾತ್ರ ಮರಿಬೇಡಿ. ಸಾಂಬಾರು ರೆಡಿ. ಅನ್ನ ಬಿಸಿ ಬಿಸಿ ಅನ್ನದ ಜೊತೆ ಬಿಸಿ ಸಾಂಬಾರು ಸೂಪರಾಗಿರುತ್ತೆ ಫ್ರೆಂಡ್ಸ್. ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಫಾಲೋ ಮಾಡ್ತಾಯಿರಿ.